ಹಾಯ್, ಹಲೋ, ನಮಸ್ಕಾರ. This is yours Karthik. So ಸ್ನೇಹಿತರೆ, ಏನಪ್ಪ ವಿಷಯ ಏನು ಎತ್ತ ಅಂದರೆ, what are the interesting facts of Bihar election? So ಅದನ್ನು ನಾನು ಹೇಳೋದಕ್ಕೆ ಬ ಬಂದಿದ್ದೀನಿ ಸ್ನೇಹಿತರೆ. ಏನಪ್ಪ ಮೊದಲನೇ ಒಂದು interesting factor of Bihar election ಅಂತ ಅಂದರೆ, ಸೊ ಕುತೂಹಲ ಅಂಶಗಳು ಅಂತ ಅಂದರೆ, ತೇಜಸ್ವಿ ಯಾದವ್ ಮೂರನೇ ಪ್ಲೇಸಲ್ಲಿ ಸೊ ಇಪ್ಪತ್ತ ಐದು ಸೀಟು ತೊಗೊಂಡು ಬಂದರು. ಸೊ ಅವರು ಲಾಸ್ಟ್ ಟೈಮ್ ಎಪ್ಪತ್ತೈದು seat, single majority, single largest party. ಜೊತೆಗೆ ವೋಟ್ ಶೇರು ಅವರು ತುಂಬ ಜಾಸ್ತಿ ಇತ್ತು. ಅದಾದಮೇಲೆ ಎಪ್ಪತ್ನಾಲ್ಕು ಸೀಟ್ ಬಿ ಜೆ ಪಿ, ಅದಾದಮೇಲೆ ನಲ್ವತ್ನಾಲ್ಕು ಸೀಟು ನಮ್ಮ ಪಲ್ಟುರಾಮ್ ಅವ್ರದ್ದು ಇತ್ತು. ಈ ಬಾರಿ ನೀವು ಅಂದರೆ ಬಿಹಾರಲ್ಲಿ ತೇಜಸ್ವಿ ಯಾದವ್ ಬೇಕು ಅಂದರೆ ಜನಗಳು ಆ ಮಟ್ಟಕ್ಕೆ ವೋಟ್ ಮಾಡಿದ್ದಾರೆ. ಬಹುಶಃ ಇಪ್ಪತ್ತ ಐದು ಸೀಟ್ ತೊಗೊಂಡ್ರು ವೋಟ್ ಶೇರಲ್ಲಿ ಇಪ್ಪತ್ತ ಮೂರು ಪರ್ಸೆಂಟನ್ನು ತೇಜಸ್ವಿ ಯಾದವ್ ಅವ್ರ ಪಕ್ಷ RJD ತೊಗೊಂಡಿದೆ. ತದನಂತರದಲ್ಲಿ ನೂರ ಒಂದು ಸೀಟಲ್ಲಿ ಸ್ಪರ್ಧಿಸಿ ಎಂಬತ್ತೊಂಬತ್ತು ಸೀಟಲ್ಲಿ ಜಯ, ಪ್ರಚಂಡ ಜಯ, ಅಂದರೆ eight ninety percent strike rate ತಗೊಂಡಂಥ ಬಿ ಜೆ ಪಿಯವರು ಇಪ್ಪತ್ತು ಪರ್ಸೆಂಟ್ ವೋಟ್ ಶೇರ್ ತಗೊಂಡಿದ್ದಾರೆ. ತದನಂತರದಲ್ಲಿ ಎಂಬತ್ನಾಲ್ಕು seat, eighty four percent stay strike rate ತಗೊಂಡಂಥ ಪಲ್ಟುರಾಮ್, ಅಂದರೆ ಜನತಾದಳ್ ಯುನೈಟೆಡ್, ನಮ್ಮ ನಿತೀಶ್ ಕುಮಾರ್ ಅವರ ಪಕ್ಷ, ಹದಿನೇಳುವರೆ ಪರ್ಸೆಂಟ್ ವೋಟ್ ಮತ ಶೇರ್ ತೊಗೊಂಡಿದ್ದಾರೆ. ತದನಂತರದಲ್ಲಿ ಎಲ್ ಜೆ ಪಿ ಅವ್ರದ್ದು ಪಕ್ಷ ಎಷ್ಟೋ ಹತ್ತೊಂಬತ್ತು ಸೀಟು, ಬಟ್ ಹದಿಮೂರು ಪರ್ಸೆಂಟ್ ವೋಟು ತೊಗೊಂಡಿದ್ದಾರೆ. ಅಂದರೆ ನಾನು ಹೇಳೋದು, ನಮ್ಮ ದೇಶದಲ್ಲಿ ವೋಟ್ ಅಂದರೆ ಯಾವುದೇ ವ್ಯಕ್ತಿ ಒಬ್ಬ ಯಾವ ಒಂದು ವೋಟ್ ತೊಗೊಂಡಿದ್ರೂ ಅವನು ವಿನ್ನರ್ ಅನ್ನೋ ಒಂದು ನಮ್ಮ ಒಂದು ಸಂವಿಧಾನ ನಿಯಮದ ಪ್ರಕಾರ ಅಲ್ಲಿ ಇವತ್ತು B J P, J D ಈ ಥರ ಗೆದ್ದಿರ್ಬೋದು. ಆದರೆ ನೀವು ಯಾರಿಗೆ ಜಾಸ್ತಿ ಮತ ಬಂದಿದೆ ಅಂದರೆ, ಯಾವ ಪಕ್ಷದವ್ರಿಗೆ, ಯಾವ ಒಂದು ಪಕ್ಷ ರೆಪ್ರೆಸೆಂಟ್ ಮಾಡೋರಿಗೆ ಮತ ಬಂದಿದೆ ಅಂತ ಹೇಳಿದ್ರೆ, that is none other than Tejashwi Yadav. So ಇಪ್ಪತ್ತೈದು ಸೀಟು ತೊಗೊಂಡಂಥ ತೇಜಸ್ವಿ ಯಾದವ್ ವೋಟ್ ಶೇರಲ್ಲಿ ಇಪ್ಪತ್ತ್ಮೂರು percent, but still is a leader ಅಂತ ನಾನು ಹೇಳ್ತೀನಿ. ಬಟ್ ಅವರು ಕಾಂಗ್ರೆಸ್ ಜೊತೆ ಹೋಗಿ ಹಾಂ ಅಧೋಗತಿ ಆದರು. ಸೊ ನೋಡಿ, ಇದನ್ನೇ ಹೇಳೋದು. ಸೊ ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ಸ್ ಕೆಲವು ಸಲ ನಾನು ನಾನು ಏನಕ್ಕೆ ಇದನ್ನೆಲ್ಲ ಇದು ಮಾಡಿ ಹೇಳ್ತೀನಿ ಅಂದರೆ, ಅವ್ರಿಗೆ ತುಂಬ ಅಂದರೆ ಈ ಜಾತಿ ಸಮೀಕರಣ ಮಾಡಿದಾರಲ್ಲ ಬಿ ಜೆ ಪಿಯವರು, ಅಲ್ಲಿ ಅವ್ರಿಗೆ ಜಾಸ್ತಿ ಓ ಕಮ್ಮಿ ಕಮ್ಮಿ ಓಟಲ್ಲಿ ಸೋತಿದ್ದಾರೆ, ಬಟ್ ಜಾಸ್ತಿ ಓಟು ಇವ್ರಿಗೆ ಬಿದ್ದಿದೆ. ಸೊ ಆದರೆ ತೇಜಸ್ವಿ ಯಾದವ್ಗೆ ಅದೃಷ್ಟ ಇಲ್ವೋ, ಅಥವಾ ಅವರು ಕಾಂಗ್ರೆಸ್ ಜೊತೆ ಹೋಗಿ ತಪ್ಪು ಮಾಡಿದ್ರೋ, ಅಥವಾ ಜಾತಿ ಸಮೀಕರಣ ಮಾಡಿ ಸರಿಗಾಗಲಿಲ್ವೋ ಗೊತ್ತಿಲ್ಲ. ಬಟ್ ಇಪ್ಪತ್ತ ಮೂರು ಪರ್ಸೆಂಟ್ ತಗೊಂಡಂಥ ತೇಜಸ್ವಿ ಯಾದವ್ ಸೊ ಇಪ್ಪತ್ತೈದು ಸೀಟಿಂದ ಮೂರನೇ ಸ್ಥಾನದಲ್ಲಿದ್ದಾರೆ. So this is the one of the interesting factors of Bihar election. ನಮಸ್ಕಾರ ಸ್ನೇಹಿತರೆ, as usual it's yours Karthik.